ಅಜ್ಜಿ ನಮ್ಮ ಹತ್ರ ಎಪ್ಪತ್ತ ಆರು ವರ್ಷ ಅಂತ ಹೇಳಿರ್ತಾರೆ. ಆದರೆ ಈ ಅಜ್ಜಿಗೆ ಎಪ್ಪತ್ತಾರು ವರ್ಷ ಅಲ್ಲ. ಎಷ್ಟು ವರ್ಷ ಅಜ್ಜಿ?
ತೊಂಬತ್ಮೂರು.
ತೊಂಬತ್ಮೂರು ವರ್ಷ. ಯಾವ ಆಶ್ರಮ ಗೊತ್ತು ನಿನಗೆ?
ಯಾವುದು ಗೊತ್ತಿಲ್ಲ ಕಣಪ್ಪ, ಹೇಳಿದೆ ಕೇಳ್ಕೊಂಡು ಕೇಳ್ಕೊಂಡು ಬರ್ತೀವಿ ಕಣಪ್ಪ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಹಾಗೆ ನನ್ನ ಫೇಸ್ಬುಕ್ ಫಾಲೋವರ್ಸ್ಗೆ, ನನ್ನ ಇನ್ಸ್ಟಾಗ್ರಾಮು, ನನ್ನ ಯೂಟ್ಯೂಬು ಎಲ್ಲರಿಗೂ ಸುಸ್ವಾಗತ. ಈ ದಿನ ಒಬ್ಬರಿಗೆ ನಮ್ಮ ಆಶ್ರಮದಿಂದ, ನಮ್ಮ ನಿಮ್ಮೆಲ್ಲ ಆಶ್ರಮ ಆಶ್ರಮದಿಂದ ಈ ದಿನ ಒಬ್ಬರನ್ನ ಅಜ್ಜಿನ ಮನೆಗೆ ಕಳಿಸ್ಕೊಡ್ತಾ ಇದ್ದೀನಿ. ನಿನ್ನೆ ನಮ್ಮ ನೆಲಮಂಗಲ ಟೌನ್ ಪೊಲೀಸವರು ನಮ್ಮ ಜೊತೆ ಲೆಟ್ರ್ ಮಾಡಿ ಅವರೇ ಕರೆದು ನಮ್ಮ ಜೊತೆ ಕಳಿಸ್ಕೊಟ್ಟಿದ್ರು. ಅಲ್ಲೇ ಒಂದು ವಿಡಿಯೋ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದೆ. ನನ್ನ ಅಣ್ಣ ತಮ್ಮದಿರು ಫಾಲೋವರ್ಸು, ನನ್ನ ಜನ ಅಣ್ಣ ತಮ್ಮದಿರು ಶೇರ್ ಮಾಡಿದ್ರಿ, ಮೊಬೈಲ್ ನಂಬರ್ ಕೊಟ್ಟಿದ್ರಿ. ಕಾಲ್ ಮಾಡಿ ಅವರ ಫ್ಯಾಮಿಲಿಗೆ ಕಾಲ್ ಮಾಡಿ ಕೇಳಿದಾಗ ಅವರ ಮಗಳವರು ಬಂದಿದ್ದಾರೆ ಈ ದಿನ ನೋಡಿ. ಯಾಕೆಂದರೆ ಮನೆಯಲ್ಲಿ ಸಣ್ಣ ಪುಟ್ಟ ತೊಂದರೆ ಇರುತ್ತೆ, ಅದನ್ನೆಲ್ಲ ಅಜ್ಜಿ ಹತ್ತಾರು ಜನದ ಹತ್ರ ಹೇಳ್ಕೊಂಡು ಆಶ್ರಮಗಳು ಎಲ್ಲೆಲ್ಲಿದೆ ಎಲ್ಲ ತಲೆಯಲ್ಲಿ ಇಕ್ಕೊಂಬಿಟ್ಟಿದೆ. ಅಜ್ಜಿ ನಮ್ಮ ಹತ್ರ ಎಪ್ಪತ್ತ ಆರು ವರ್ಷ ಅಂತ ಹೇಳಿರ್ತಾರೆ. ಆದರೆ ಈ ಅಜ್ಜಿಗೆ ಎಪ್ಪತ್ತಾರು ವರ್ಷ ಅಲ್ಲ. ಎಷ್ಟು ವರ್ಷ ಅಜ್ಜಿ?
ತೊಂಬತ್ಮೂರು.
ತೊಂಬತ್ಮೂರು ವರ್ಷ. ಯಾವ ಆಶ್ರಮ ಗೊತ್ತು ನಿನಗೆ?
ಯಾವುದು ಗೊತ್ತಿಲ್ಲ ಕಣಪ್ಪ, ಹೇಳಿದೆ ಕೇಳ್ಕೊಂಡು ಕೇಳ್ಕೊಂಡು ಬರ್ತೀವಿ ಕಣಪ್ಪ. ಇಲ್ಲಿ ಒಂದು ಕೇಳಿದ್ದೆ ಅವ್ರ ಜೊತೆ ಬಂದು ಇಲ್ಲಿ ಐತೆ ನೋಡ್ರಿ, ಅಲ್ಲಿ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋದರು.
ವಯಸ್ಸಾಗದ ಅಜ್ಜಿ. ಆಯ್ತು ಅಜ್ಜಿ, ಆಯ್ತು ಅಜ್ಜಿ. ಅಜ್ಜಿಗೆ ಕಿವಿ ಕೇಳಲ್ಲ, ಅದಕ್ಕೆ ವಯಸ್ಸಾಗದೆ.
ಆಯಿತು, ಏನು ಮಾಡ್ತೀಯ?
ಎಷ್ಟು ಆಶ್ರಮವೇ ಎಲ್ಲ ತಿಳ್ಕೊಂಬಿಟ್ಟದೆ ಅಣ್ಣ. ಎಷ್ಟು ಆಶ್ರಮ ಅಡ್ರೆಸ್ ಹೇಳ್ತಿ ಈಗ?
ಈಗ ಒಂದು ನಾಲ್ಕು ಹೇಳ್ತು.
ಬುಕ್ಕುಗಳನ್ನು
ನಾಲ್ಕು ಆಶ್ರಮದ ಅಡ್ರೆಸ್ ಹೇಳ್ತು ನೋಡಿ. ಏನೋ ಈ ಅಜ್ಜಿಗೆ ಹೆಂಗೆ ಗೊತ್ತಾಯ್ತು ಅಪ್ಪ ಹೆಂಗೋ. ಅಮ್ಮ ಈ ಥರ ಕರ್ಕೊಬಂದು ನೋಡ್ಕೊಂಡಿದ್ದಕ್ಕೆ ನಿಮಗೆ ಏನು ಅನ್ನಿಸ್ತು?
ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ತುಂಬ ಖುಷಿ ಆಯಿತು.
ಒಳ್ಳೇದು ಅಂತಪ್ಪ, ಕಳಿಸ್ಲಿಲ್ಲ ಮನೆಗಿಲ್ಲ ಅಂತ ಮೂವತ್ತು ವರ್ಷದಿಂದ ಮಡಿಕೊಂಡಿದ್ದೀನಿ ಕಣಪ್ಪ.
ಹ್ಞೂ ಹ್ಞೂ ಚೀಟಿಗಳು.
ಚೀಟಿಗಳು ಮಡಿಕೊಂಡಿದ್ದೆ, ಮೊನ್ನೆ ಒಡೆದು ಮಾಡಿ ಮಾಡಿ ಬ್ಯಾಗ್ ತಗೊಂಬರೋ
ಹ್ಞೂ ಹ್ಞೂ
ನಿಮಗೆ ಏನಾಗಬೇಕು
ಚೆಕ್ ಮಾಡೋಕ್ಕೆ
ಯಾರು?
ಇವರು?
ಅಮ್ಮ.
ಅಮ್ಮ ನಿಮ್ಮ ಹೆಸರು?
ಧನಲಕ್ಷ್ಮಿ.
ಬ್ಯಾಗ್
ಧನಲಕ್ಷ್ಮಿ.
ಹ್ಞೂ
ಬ್ಯಾಗ್
ನಿಮಗೆ ಅಣ್ಣ?
ನಂಗಜ್ಜಿ.
ಅಜ್ಜಿ.
ಹ್ಞೂ
ನಿಮ್ಮ ಹೆಸರು?
ದೀಪು.
ದೀಪು. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಉಮಾ ಅಂತ.
ಉಮಾ. ನಿಮಗೆ ಪರಿಚಯನಾ?
ಹಾಂ, ಪರಿಚಯ.
ಫ್ರೆಂಡು. ನೋಡಿ ಈ ದಿನ ಸ್ನೇಹಿತರೆ, ಯಾಕೆಂದರೆ ಅಜ್ಜಿನ ಕಳಿಸ್ಕೊಡ್ತಾ ಇದ್ದೀನಿ. ಈ ಅಜ್ಜಿ ಯಾವುದೇ ಆಶ್ರಮಕ್ಕೆ ಬಂದರೂ ಸೇರಿಸ್ಕೋಬೇಡಿ. ಇಲ್ಲಿ ನೋಡಿ, ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇಷ್ಟು ಆಶ್ರಮದ ಅಡ್ರೆಸ್ಸು ತಲೆಯಲ್ಲಿ ಇದೆ ಅಜ್ಜಿಗೆ. ತೊಂಬತ್ತ ನಾಲ್ಕು ವರ್ಷ ಅಜ್ಜಿಗೆ. ಎಷ್ಟು ಹೇಳಿ?
ಇನ್ನು ಮೂರು ತಿಂಗಳು ಹೋದರೆ
ಹ್ಞೂ
ಇನ್ನು ಮೂರು ತಿಂಗಳು ಹೋದ್ರೆ ಅಂತೆ ತೊಂಬತ್ನಾಲ್ಕು. ನೋಡ್ರಿ, ಅದು ಕೂಡ ಹೇಳ್ತದೆ ಅಜ್ಜಿ. ಯಾವ ಆಶ್ರಮಕ್ಕೆ ಹೋಗ್ತೀಯ?
ಕರೆಯೋ ಸಾಮ ಆಶ್ರಮ ಹಚ್ಕೋತಾರೆ.
ಎಲ್ಲಿ ಎಲ್ಲಿ
ಮಾಡ್ಮಕ್ಕೆ ದಿನಾ ಸಾಯಂಕಾಲ ಸೂರ್ಯನ ಕೈ ಮುಗಿದು ಬೇಡ್ಕೊತೀನಿ ಅಪ್ಪ, ಎಷ್ಟು
ಹ್ಞೂ ಹ್ಞೂ ಹ್ಞೂ
ಅಜ್ಜಿ?
ಕರ್ಕೊತೀಯಪ್ಪ
ಹಾಂ, ಇವೆಲ್ಲ
ನೀನು
ಯಾವ
ಅಜ್ಜಿ ಅಮ್ಮ, ವಯಸ್ಸಾದ್ಮೇಲೆ ಅವೆಲ್ಲ ಯೋಚನೆ ಮಾಡಬಾರ್ದು.
ನೋಡಿ ಹಿಂಗೆ ಅಳ್ತಾನೆ ಇರ್ತದೆ, ಅಳ್ತಾ ಇರ್ತದೆ.
ಏನಮ್ಮ, ಅಳ್ಬೇಡ.
ಸಾಯಕ್ಕೆ ಸಾಯಕ್ಕೋಸ್ಕರ ಬೇಕಪ್ಪ.
ಹ್ಞೂ ಹ್ಞೂ
ಏನಕ್ಕೆ ನಿನ್ನ ವಯಸ್ಸವರೆಗೂ ನಾವು ಬದುಕಿರ್ತೀವೋ ಇಲ್ವೋ?
ಅದೇಳು ಪರಮಾತ್ಮ, ನಮ್ಮ ಅಪ್ಪ ಇಲ್ಲ, ನಮ್ಮ ಅಮ್ಮ ಇಲ್ಲ, ಯಾರೂ ಇಲ್ಲ ನನ್ನ ಕಡೆಯವರು, ನಾನು ಒಬ್ಬಳೇ ಇರೋದು.
ಅಣ್ಣ, ಅದೇನೈತೆ ಪ್ರೊಸೆಸಿಂಗ್ ಮಾಡೋಣ.
ನಾನು ಆರು ವರ್ಷ ಹುಡುಗಿ
ಮಾಡ್ಬಿಡ್ರಿ.
ನಿಮ್ಮ ಅಜ್ಜಿ
ಒಳಗೆ ಸತ್ತೋಗಿದ್ಲಂತೆ.
ಯಾರು ಕತೆ ಹೋಗ್ತಾರೆ.
ಬೆಳಕರಿಯವ್ರಿಗೂ ಮಾತಾಡ್ತಾನೆ.
ಓಕೆ ನೋಡಿ, ಯಾಕೆಂದ್ರೆ ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಅಜ್ಜಿಯನ್ನ ಏನ್ ಮಾಡಿದೆ, ಆ
ಅವರು ಪಾಪ ವೆಯ್ಟಿಂಗ್ ಅಲ್ಲಿ ಆಟ.
ಆರು ವರ್ಷ ಹುಡುಗಿ ಸತ್ತೋಗಿತ್ತಂತೆ.
ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಇನ್ನೊಂದು ವಿಡಿಯೋ, ಅದಕ್ಕಾಗಿ ಈ ವಿಡಿಯೋ ಅಪ್ಲೋಡ್
ಅಯ್ಯೋ, ಸುಮ್ಮನೆ ಇರವ್ವ.
ಒಂದು ಎರಡು ಗಂಟೆ ಆಗೋಗಿತ್ತಂತೆ
ಮಾಡ್ತಾ ಇದೀನಿ.
ಇರು, ಅವ್ರ ಕತೆ ಅವ್ರು
ಸತ್ತೋಗಿ.
ಬಿಡಜ್ಜಿ, ಆಯ್ತು.
ಅವ್ರು ಇದು ಮಾಡ್ತಾವ್ರೆ, ರೆಕಾರ್ಡ್ ಮಾಡ್ತಾವ್ರೆ ಸುಮ್ಮನೆ.
ಅದೇ
ಅಜ್ಜಿಗೆ ಸ್ವಲ್ಪ ಇದು ಮಾತಾಡದೆ ಹೇಳ್ತಾ ಇರ್ತದೆ, ಈಗ ಕಳಿಸ್ಕೊಡ್ತಾ ಇದೀನಿ.
ಹ್ಞೂ ಹಾಂ ಹಾಂ
ಅಮ್ಮ, ನಿಮಗೆ ಹೇಗೆ ಅನ್ನಿಸ್ತು?
ನಮ್ಗೆ ತುಂಬ ಸಂತೋಷ ಆಯ್ತಪ್ಪ.
ಯಾರಿಗೆ?
ಅಣ್ಣ, ನೀವು ಅಷ್ಟು ಜನ ನೋಡ್ಕೊಂಬಂದ್ರಿ.
ಅಣ್ಣ,
ಹ್ಮ್.
ಯಾಕೆಂದರೆ ನಾವು ಎಲ್ಲಾರನ್ನೂ ಪೊಲೀಸವರು ಕರ್ಕೊಂಬಂದು ಅವರು ಲೆಟ್ರ್ ಮಾಡಿ ಕಳಿಸ್ಕೊಟ್ರೆ ನಾವು ಸೇರಿಸ್ಕೊಳ್ಳೋದು.
ಹೌದು
ಹ್ಞೂ
ಹೌದೌದು
ಯಾಕೆಂದರೆ ಎಲ್ಲರನ್ನೂ ಸಿಕ್ದವ್ರನ್ನೆಲ್ಲ ಕರ್ಕೊಂಬಂದು ನಾವು ಸೇರಿಸ್ಕೊಳ್ಳಲ್ಲ.
ಅದು ಕರೆಕ್ಟು.
ಹೌದೌದು.
ಯಾಕೆಂದರೆ ಈಗ ಏನಾಗಿದೆ ಅಂದರೆ ಫ್ಯಾಮಿಲಿ ಇದ್ರೂ ಕೂಡ ಸುಳ್ಳು ಹೇಳ್ತಾರೆ.
ಹಾಂ
ಹ್ಮ್.
ಅಜ್ಜಿ ನೋಡಿ ಏಜು ಸುಳ್ಳು ಹೇಳ್ತು.
ಹ್ಞೂ
ಎಷ್ಟು ಆ ಮಕ್ಳು ಹೇಳ್ದೆ, ಮಕ್ಳು ಹೇಳ್ದೆ
ಯಾಕಪ್ಪ ಮೂರು ಜನ ಅವ್ರೆ ಅಂತ ಹೇಳಿಲ್ಲ ನಾನು?
ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಜನ, ಒಬ್ಬ ಮಗ.
ಇನ್ನೇನು ಹೇಳಿ ಕರ್ಕೊಂಡು ಹೋಗೋರೆ ಮಾಡೋರು. ದೊಡ್ಡೋಳ್ ಲೆಕ್ಕ ಇಲ್ಲ ಅಂತ.
ಐದು ಜನ ಟೋಟಲು,
ಹ್ಞೂ
ಐದು ಜನ.
ಐದು ಜನ ಇರೋದು ಮೂರು ಜನ ಅಂದರು.
ಹ್ಞೂ ಹ್ಞೂ ದೊಡ್ಡ ಲೆಕ್ಕ ಇಲ್ವಂತೆ.
ನಾನು ದೊಡ್ಡೋಳ್ ಲೆಕ್ಕ ಇಲ್ಲ, ಮಗ ಲೆಕ್ಕ ಇಲ್ಲ, ಇವ್ರು ಹೆಣ್ಮಕ್ಳು ಮೂರು ಜನ ಗೊತ್ತು.
ನಾನು ಎಲ್ಲ ಬಿಟ್ರಿ ಇನ್ಯಾರ ಲೆಕ್ಕ
ಮೂರು ಜನ ಮೂರು ಜನನೇ ಚೆನ್ನಾಗಿ ಸಾಕಿರೋದು.
ಹಾಂ
ಬಿಡವ್ವ, ಆಯ್ತು ತಾಯಿ, ಒಳ್ಳೇದಾಗ್ಲಿ, ಹೋಗು ಮನೆಗೆ, ಒಳ್ಳೇದಾಗ್ಲಿ.
ಅಣ್ಣ? ಆಯ್ತಾ?
Thank you ಸ್ನೇಹಿತರೆ. ಈ ವಿಡಿಯೋ ಪ್ರತಿಯೊಬ್ಬರು ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ನಿನಗೂ ದೇವ್ರ ಆಯುಸ್ ಆರೋಗ್ಯ ಕೊಟ್ಟು ಏನು ಕೇಳಕ್ಕೆ
ಹ್ಞೂ ಹ್ಞೂ
ಹಾಗೆ ನೋಡಿ ತಾಯಿಯನ್ನ ಕಳಿಸ್ಕೊಡ್ತಾ ಇದೀನಿ, ಅವರ ಫ್ಯಾಮಿಲಿಯವರು ಬಂದು ಕರ್ಕೊಂಡು ಹೋಗ್ತಾರೆ.
ಬೇಗ ಸಾಯ್ಬೇಕಪ್ಪ, ಬೇಗ.
ಆಯಿತು ಸರ್, ಒಳ್ಳೆಯದು.
ಒಳ್ಳೇದಾಗ್ಲಿ, ನಮಸ್ಕಾರ.
ಅದು ಚೆನ್ನಾಗಿ.